ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕಾನಟ್ಟಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಹಾಗೂ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿವಶರಣ ಹಡಪದ ಅಪ್ಪಣ್ಣವರ ಎಂಟುನೂರ ತೊಂಬತ್ತನೇ ಜಯಂತಿ ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ರವಿ ಮರಿನವರ್ ಆಚರಣೆಯ ಸಮಯದಲ್ಲಿ ಮಾತನಾಡಿ, ಕಟ್ಟಬೇಕು ಮನವ, ಮೆಟ್ಟಬೇಕು ಮಧುವ, ಸುಟ್ಟರಹಬೇಕು ಸಪ್ತ ವ್ಯಸನಗಳ, ಆ ತೊಟ್ಟಿಲ ಮುರಿದು ಕನ್ನಿಯ ಹರಿದು ಆ ಬಟ್ಟ ಬಯಲಲ್ಲಿ ನಿಂತಿರೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಎಂದು ಬಸವಣ್ಣನವರ ವಚನವನ್ನ ನುಡಿದರು. ಮತ್ತು ಶಾಲೆಯ ಪ್ರಧಾನ ಗುರುಗಳಾದಂತಹ ಎ ವಿ ಗಿರಣ್ಣವರು ಮಾತನಾಡಿ, ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಲಿಬೇಡ, ಹಿಂದು ಮುಂದು ಆಡಲಿಬೇಡ, ಸಂದೇಹಗೊಳ್ಳಲಿಬೇಡ, ದ್ವಂದ್ವ ಬುದ್ಧಿಯ ಕಳೆದು ನಿಂದಿರೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಎಂದು ಬಸವಣ್ಣನವರ ವಚನವನ್ನ ನುಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಕ್ಕವ್ವ ಅರಭಾವಿ ಮತ್ತು ಉಪಾಧ್ಯಕ್ಷರು ಭರಮಮ್ಮ ಹರಿಜನ್ ಹಾಗೂ ಎಲ್ಲಾ ಸದಸ್ಯರು ಮತ್ತು ಶಾಲೆಯ ಸಹ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ತುಕಾನಟ್ಟಿ ಹಡಪದ ಅಪ್ಪಣ್ಣ ಸಮಾಜದ ಅಧ್ಯಕ್ಷರು ವೀರಭದ್ರ ಭೀಮಣ್ಣ ನಾವಿ ಮತ್ತು ಉಪಾಧ್ಯಕ್ಷರು ಗೋವಿಂದ ಮಲ್ಲಪ್ಪ ನಾವಿ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ ನಾವಿ ಮತ್ತು ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಜೋ ಪ್ರವಿಮಲ ಕಳೆ ಎಂಬ ಒತ್ತಿ ವಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ. ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಇವತ್ತಿನ ದಿವಸ ಹಡಪದ ಅಪ್ಪಣ್ಣವ್ರದ ನಿಮಿತ್ತವಾಗಿ ಗುರು ಹಿರಿಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ನಮಸ್ಕಾರ ಹೇಳುತ್ತಾ, ಹಡಪದ ಅಪ್ಪಣ್ಣವ್ರದ ಇವತ್ತು
ಜಯಂತಿ ಜಯಂತಿ ಎಂಟುನೂರ ತೊಂಬತ್ತು
ಎಂಟುನೂರ ತೊಂಬತ್ತನೇ ಜಯಂತಿ ಆಚರಣೆ ಮಾಡಲಾಯಿತು ಅದ್ದೂರಾಗಿ.
ಆಚರಣೆ ಆಚರಣೆ ಮಾಡಿ.
ಓಕೆ ಸರ್, ನಿಮ್ಮ ಹೆಸರೇನು ಸರ?
ನಾ ಗ್ರಾಮ ಪಂಚಾಯತ್ ಭರಮಪ್ಪ ಅಂತೇಳಿ ಉಪಾಧ್ಯಕ್ಷರು.
Okay okay sir.
ಇವತ್ತಿನ ದಿನ ಗ್ರಾಮ ಪಂಚಾಯತಿ ಕಾರ್ಯಾಲಯ ತುಕ್ಕಾನಟ್ಟಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ತುಕ್ಕಾನಟ್ಟಿ ಗ್ರಾಮಸ್ಥರು ಸೇರಿ ಆ, ಬಸವಣ್ಣವರ ಅಪ್ಪಟ್ಟ ಶಿಷ್ಯರಾದ ಶ ಶಿವಶರಣ ಹಡಪದ ಅಪ್ಪನವರ ಎಂಟುನೂರ ತೊಂಬತ್ತನೆಯ ಜಯಂತಿಯನ್ನು ಅದ್ದೂರಿಪೂರ್ವಕವಾಗಿ ಆಚರಣೆ ಮಾಡಲಾಯಿತು.
ತಮ್ಮ ಹೆಸರೇನು ಸರ್?
ಆ, ಅರವಿಂದಪ್ಪ ಮರೇನವರು, ಪಂಚಾಯತಿ ಅಭಿವೃದ್ಧಿಕಾರಿ, ಗ್ರಾಮ ಪಂಚಾಯತ್ ತುಕ್ಕಾನಟ್ಟಿ.
Okay sir, thank you. ಹಾಂ, ಓಕೆ.
ಈ ದಿನದ ಮತ್ತೊಂದು ವಿಶೇಷತೆ ಏನು ಏನಂದರೆ, ಹಡಪದ ಅಪ್ಪಣ್ಣವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಇದೆ. ಹಡಪದ ಅಪ್ಪಣ್ಣವರು ಬಸವೇಶ್ವರರ ಆಪ್ತ ಕಾರ್ಯದರ್ಶಿಗಳು ಆಗಿದ್ದರು. ಆಮೇಲೆ ಅನೇಕ ವಚನಗಳನ್ನು ರಚಿಸಿ ಸಮಾಜದಲ್ಲಿರುವಂಥ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸು ತಮ್ಮದೇ ಆದ ಶೈಲಿಯಲ್ಲಿ ವಚನ ರಚಿಸಿ ಸಮಾಜ ಸುಧಾರಣೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೂಡ ನೀಡಿದ್ದಾರೆ. ಅದಕ್ಕೆ ಅವರು ಹಾಕಿಕೊಟ್ಟಂಥ ಸರಳ ವಚನಗಳ ಮೂಲಕ ಅದನ್ನು ತಿಳ್ಕೊಂಡು ನಾವೆಲ್ಲರೂ.
ಇವತ್ತಿನ ದಿವಸ ತುಕ್ಕಾನಟ್ಟಿ ಗ್ರಾಮದಲ್ಲಿ ಹನ್ನೆರಡನೇ ಶತಮಾನದ ಶ್ರೀ ಹಡಪದ ಅಪ್ಪಣ್ಣವರ ಜಯಂತಿ ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು, ಎಲ್ಲ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡಿ ಇವತ್ತು ವಿಜೃಂಭಣೆಯಿಂದ ಹಡಪದ ಅಪ್ಪಣ್ಣವರ ಜಯಂತಿ ಆಚರಣೆ ಮಾಡಲಾಗಿದೆ. ಅದೇ ರೀತಿ ಕರ್ನಾಟಕ ಜನತೆಗೆ ಹಡಪದ ಅಪ್ಪಣ್ಣವರ ಜಯಂತಿಯ ಶುಭಾಶಯಗಳು ಕೋರುತ್ತಾ ಇವತ್ತು ತುಕ್ಕಾನಟ್ಟಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಎಲ್ಲರಿಗೂ ಶುಭವಾಗಲಿ.
ತಮ್ಮ ಹೆಸರೇನು?
ಶ್ರೀಕಾಂತ್ ನಾವಿ, ಮೂಡಲಿ ತಾಲೂಕು ಕಾರ್ಯಾಧ್ಯಕ್ಷರು, ತುಕ್ಕಾನಟ್ಟಿ.
ಓಕೆ.
ಇವತ್ತಿನ ದಿವಸ ನಮ್ಮ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ತುಕ್ಕಾನಟ್ಟಿಯಲ್ಲಿ ಎಲ್ಲ ಶಿಕ್ಷಕ ಬಳಗದವರು ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತಿನ ದಿವಸ ಗುರು ಪೂರ್ಣಿಮೆಯ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಈ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂಥೇಳಿ ಗುರುಗಳನ್ನು ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಹೋಲಿಸ್ತಾರೆ. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗುರುಗಳ ಮೇಲೆ ಅಪಾರವಾದಂಥ ಒಂದು ಭಕ್ತಿಯನ್ನು ಇಟ್ಕೊಂಡ ಏನಾದ್ರು ಸಾಧನೆ.
Veerabhadra Kore, K T V news, Belagavi.